ದಿನಕ್ಕೊಂದು ಮೊಟ್ಟೆ ತಿನ್ನಿ, ನಿಮ್ಮ ಮೈಕೈ ಮೂಳೆಗಳನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ಈ ರೀತಿಯಾದ ಒಂದು ಜಾಹೀರಾತುಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ವು. ಜನರಿಗೆ, ಅದರಲ್ಲೂ ಕೂಡ ಮನುಷ್ಯರಿಗೆ ಪ್ರತಿನಿತ್ಯ ಮೊಟ್ಟೆ ತಿನ್ನೋದ್ರಿಂದಾಗಿ ಮೂಳೆಗಳು ಗಟ್ಟಿ ಆಗ್ತವೆ ಅಂತ ಹೇಳ್ತಾ ಇದ್ರು. ಇದೇ ಕಾರಣಕ್ಕಾಗಿ ಶಾಲಾ ಮಕ್ಕಳಿಗೂ ಕೂಡ ನಿತ್ಯ ಹಾಲಿನ ಜೊತೆಗೆ ಮೊಟ್ಟೆಯನ್ನು ಕೊಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮೊಟ್ಟೆಯನ್ನ ತಿಂದ್ರೆ ಕ್ಯಾನ್ಸರ್ ಬರುತ್ತೆ, ಅದರಲ್ಲಿ ಕ್ಯಾನ್ಸರ್ ಅಂಶಗಳಿವೆ ಎನ್ನುವಂತ ಆತಂಕಕಾರಿ ವದಂತಿಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಇದರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೂಡ ಈ ಒಂದು ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಆರೋಗ್ಯ ಸಚಿವರು ಈ ಸಂಬಂಧಪಟ್ಟಂತೆ ಏನ್ ಪೌಲ್ಟ್ರಿ ಫಾರ್ಮ್ಗಳಿವೆ, ಮೊಟ್ಟೆ ತಯಾರಕರು ಏನಿರ್ತಾರೆ, ಆ ಪ್ರೊಡಕ್ಷನ್ ಯೂನಿಟ್ಗಳ ಮೇಲೆ ಕೂಡ ತಪಾಸಣೆಗೂ ಕೂಡ ಆದೇಶವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದರ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಪರಿಸ್ಥಿತಿ ಹೇಗಿದೆ? ಈಗ ಸದ್ಯಕ್ಕೆ ಮೈಸೂರಿನ ಕುಂಬಾರಕೊಪ್ಪಲಲ್ಲಿರ್ತಕ್ಕಂಥ ಮೊಟ್ಟೆ ರಿಟೇಲ್ ವ್ಯಾಪಾರಸ್ಥರ ಬಳಿ ನಾವಿದ್ದೀವಿ. ಇಲ್ಲೂ ಕೂಡ ನಾವು ಗಮನಿಸ್ಬೋದು, ಬಲ್ಕ್ ಆಗಿ ಮೊಟ್ಟೆಗಳನ್ನ ತಂದು ಮಾರಾಟವನ್ನ ಮಾಡ್ತಾರೆ. ಇತ್ತೀಚೆಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದ ಒಂದು ವದಂತಿ ಶುರುವಾಯಿತು, ಮೊಟ್ಟೆಗಳನ್ನ ತಿಂದ್ರೆ ಅಂದ್ರೆ ಮೊಟ್ಟೆಯಲ್ಲಿ ಕ್ಯಾನ್ಸರ್ ಅಂಶಗಳು ಇದೆ ಅನ್ನೋ ಒಂದು ವಿಚಾರಗಳೇನು ಬಂತು. ಆ ಒಂದು ಹಿನ್ನೆಲೆಯಲ್ಲಿ ಯಾವೆಲ್ಲ ಪರಿಸ್ಥಿತಿ ಮೈಸೂರಿನಲ್ಲಿದೆ ಅಂದ್ರೆ ಮೊಟ್ಟೆ ಕೊಳ್ಳುವಂತ ಗ್ರಾಹಕರ ಏನಂತ ಹೇಳ್ತಾ ಇದ್ದಾರೆ, ಅಥವಾ ಮೊಟ್ಟೆಯನ್ನ ತಂದು ಮಾರಾಟಕ್ಕೆ ಇಡ್ತಕ್ಕಂತಹ ಏನು ರೈತರೇನಿರ್ತಾರೆ ಅವರಿಂದ ಏನು ಫೀಡ್ಬ್ಯಾಕ್ ಬರ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಕೂಡ ಮಾತನಾಡ್ಸೋಣ. ರಿಟೇಲ್ ವ್ಯಾಪಾರಸ್ಥರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಕೇಳೋಣ. ಸರ್, ಈಗ ಇತ್ತೀಚೆಗೆ ಬಂದಿರತಕ್ಕಂಥ ವಿಚಾರ, ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆಗಿದೆ. ಸೊ ಅದಾದ ನಂತರದಲ್ಲಿ ಮೈಸೂರು ಪರಿಸ್ಥಿತಿ ಹೇಗಿದೆ ಸರ್?
ಸರ್, ತುಂಬ ಚೆನ್ನಾಗಿದೆ ವ್ಯಾಪಾರ, ಎಂದಿನಂತೆ ನಡೀತಾ ಇದೆ, ಏನು ಕಮ್ಮಿ ಆಗಿಲ್ಲ. ನಮಗೆ ವಾರಕ್ಕೊಂದು 12-14 ಸಾವಿರ ಟ್ರೇ ಬೇಕು. ನಮ್ಮದು ಬ್ರ್ಯಾಂಚ್ಗಳಿದೆ ಮೈಸೂರಿನಲ್ಲಿ, ಒಂದು 14 ಬ್ರ್ಯಾಂಚು, ಎಲ್ಲ ಕಡೆ ಯಥಾಸ್ಥಿತಿ ವ್ಯಾಪಾರ ಆಗ್ತಾಯಿದೆ, ಏನೂ ಸಮಸ್ಯೆ ಇಲ್ಲ. ನಾವು ಫಾರ್ಮರ್ ವಿಚಾರಿಸ್ತೋ, ನಾವು ಡೈರೆಕ್ಟ್ ಫಾರ್ಮಿಂದ ಬರೋದು, ಹಂಗಾಗಿ ಅದರಲ್ಲಿ ಏನೂ ಸಂಶಯ ಇಲ್ಲ, ಹಂಗಾಗಿ ತೊಂದರೆ ಇಲ್ಲ, ನಡೀತಾ ಇದೆ ವ್ಯಾಪಾರ.
ಅಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಒಂದಷ್ಟು ವದಂತಿಗಳು ಬಂದು, ಅದಾದ್ಮೇಲೆ ಸಚಿವರು ಕೂಡ ಇಲ್ಲ ಅದನ್ನ ನಾವು ಟೆಸ್ಟ್ ಮಾಡ್ತೀವಿ ಲ್ಯಾಬ್ಗಳಿಗೆ ಕಳಿಸಿ ಅಂತ ಹೇಳಿದ್ರು. ಇಲ್ಲಿ ಮೈಸೂರಲ್ಲಿ ನಿಮ್ಮ ಹತ್ರ ಮೊಟ್ಟೆ ವ್ಯಾಪಾರಕ್ಕೆ ಬರ್ತಾರಲ್ಲ, ಅವ್ರು ಏನ್ ಕೇಳ್ತಾರೆ ಇದ್ರ ಬಗ್ಗೆ ಅಂತ?
ಸರ್, ಯಾರೂ ಬಾರ್ಗೇನಿಲ್ಲ, ಒಬ್ಬರೂ ಬಾರ್ಗೇನಿಲ್ಲ.
ಹ್ಮ್ ಹ್ಮ್
ತೊಗೊಂಡೋಗ್ತಾ ಇದ್ದಾರೆ, ಯೂಸ್ ಮಾಡ್ತಾಯಿದ್ದಾರೆ. ಎಂದಿನಂತೆ ಮನೆಗೆ ಮಾಮೂಲಿ ಕಸ್ಟಮರೆಲ್ಲ ತೊಗೊಂಡೋಗ್ತಾ ಇದ್ದಾರೆ, ಅಂಗಡಿಗೆ ಸೇಲ್ಸ್ ತೊಗೊಂಡೋಗ್ತಾರೆ, ಅದೇ ರಿಟೇಲು.
ಹ್ಮ್ ಹ್ಮ್ ಯಾರು ಬಂದು ಕೇಳಲ್ವಾ ಈ ತರ ಅಂತ ಹೇಳಿ?
ಯಾರ್ದು ಕಂಪ್ಲೇಂಟ್ ಇಲ್ಲ, ಒಬ್ರದ್ದು ಕಂಪ್ಲೇಂಟ್ ಇಲ್ಲ, ಯಾರೂ ಕೇಳಿಲ್ಲ, ಇಲ್ಲಿವರೆಗೂ ಒಬ್ಬರೂ ಕೇಳಿಲ್ಲ.
ಹ್ಮ್ ಡೈಲಿ ಎಷ್ಟು ಮೊಟ್ಟೆ?
ಬಿಸ್ನೆಸ್ಸು ಕಮ್ಮಿ ಆಗಿಲ್ಲ.
ಓಕೆ, ಡೈಲಿ ಎಷ್ಟು ಮೊಟ್ಟೆ ಮಾರ್ತೀರಿ ಸರ್ ನೀವು?
ಸರ್, ನಮ್ಮ ಹತ್ರ ಪ್ರತಿದಿನ ಬಂದು ಒಂದು 150ರಿಂದ 200 ಟ್ರೇಸ್ ಹೋಗುತ್ತೆ. ಅಲ್ಲಿಗೆ ಒಂದು 8,000 ಮೊಟ್ಟೆ ಗಂಟೆ ಹೋಗುತ್ತೆ.
ನಿಮ್ಮ 14 ಔಟ್ಲೆಟ್ ಇಂದನ?
ಇಲ್ಲ, ಒಂದು ಔಟ್ಲೆಟ್ ನಮ್ಮ ಇದನ್ನು ಮಾತ್ರ.
ಒಂದು ಒಟ್ಟು 14 ಸರಿ.
ಒಟ್ಟು ಅದರಲ್ಲೂ ಅದೇ ಈಗ ವಾರಕ್ಕೆ 14,000 ಟ್ರೇ ಲೆಕ್ಕ ಹಾಕೊಳ್ಳಿ, ಅಲ್ಲಿಗೆ 14 ಇಂಟು 30 ಬರುತ್ತೆ, ಅಲ್ಲಿಗೆ ಒಂದು ಲಕ್ಷದ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಈ ಒಂದು ವಿಚಾರ ಹೊರಗಡೆ ಬಂದ ನಂತರ ಏನಾದ್ರು ತಮ್ಮ ವ್ಯಾಪಾರದ ಮೇಲೆ ಏನಾದ್ರು ಪರಿಣಾಮ ಬೀರಿದೆಯಾ? ಏನಾದ್ರು ಸೇಲ್ಸ್ ಕಡಿಮೆ ಆಗಿದೆ ಏನೋ?
ಇಲ್ಲ ಇಲ್ಲ, ಸೇಲ್ಸ್ ಕಮ್ಮಿ ಆಗಿಲ್ಲ, ಖಂಡಿತ ಆಗಿಲ್ಲ, ನಡೀತಾ ಇದೆ, ಮಾಮೂಲಿಯಾಗಿ ನಡೀತಾ ಇದೆ.
ಮಾಮೂಲಿಯಾಗಿ ನಡೀತದೆ.
ಹೌದು.
ಸರ್ ತಾವೇಳಿ ಸರ್, ತಾವೆಲ್ಲಿಂದ ಬರ್ತಾ ಇರೋದು? ಮೊಟ್ಟೆ ತಗೊಂಡು ಹೋಗ್ತಾ ಇದ್ರೆ ತಾವೇನು ಕೆಲಸ ಮಾಡೋದು?
ಇಲ್ಲೇ ಕೆಳಗಡೆ ಫಾಸ್ಟ್ ಫುಡ್ ಹೋಟ್ಲಿದೆ, ಅಲ್ಲಿ ದಿನನಿತ್ಯ ತಗೋ ಹೋಗ್ತೀವಿ. ಅದು ಯಾವುದೇ ಕಾರಣಕ್ಕೂ ಕಸ್ಟಮರ್ ಯಾರೂ ಹೇಳಿಲ್ಲ ಈ ಥರ ಸರ್ ಇದೇ ತೋರ್ತಾ ಇದ್ದಾರೆ ಟಿವಿಲಿ, ತಿನ್ಬೋದೇನು ಏನು ಕೇಳಿಲ್ಲ ಯಾರನ್ನು. ಈಗ ನೀವು ನ್ಯೂಸಲ್ಲಿ ನೋಡ್ಬಿಟ್ಟು ನಾವು ಈಗ ನೀವು ಬಂದಿರೋದ್ರಿಂದ ನಾನು ತಿಳ್ಕೊತಾ ಇದ್ದೀನಿ.
ಅಂದ್ರೆ ಹೋಗ್ಲಿ, ನಿಮ್ಗೆ ಗೊತ್ತಾ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ತರದೆಲ್ಲ ಈಗ ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತದೆಲ್ಲ ನಡೀತಿತ್ತಲ್ಲ, ನಿಮ್ಮಲ್ಲಿ ಚರ್ಚೆ ಆಗ್ತಿದೆ ಜನಗಳು ಅದು ಹತ್ರ ಸೇರಿದಾಗ?
ಒಬ್ಬರು ಬಂದಿಲ್ಲ, ಒಬ್ಬರು ಹೇಳಿಲ್ಲ ಸರ್ ಆ ಥರ ತಿನ್ನಬಾರ್ದು, ಈ ಥರ ತಿಂದರೆ ಹಿಂಗೆ ಆಯ್ತದೆ ಅಂತ ಹೇಳ್ತಾರಲ್ಲ ಕ್ಯಾನ್ಸರ್ ಅಂತ, ಮಾರಬಾರ್ದು ಅಂತ ಯಾರೂ ಹೇಳಿಲ್ಲ, ತಿನ್ನಲೇಬಾರ್ದು ಅಂತ ಯಾರು ಹೇಳಿಲ್ಲ. ಹೆಂಗೆ ದಿನನಿತ್ಯ ಅಂತ ತಿಂತಾರೆ ಅಂತ ತಿಂತಾ ಇದ್ದಾರೆ.
ಅದೀಗ ಯಾಕೆ ಈ ತರದ ವದಂತಿ ಅಂತ?
ಅದು ಸುಳ್ಳು ನನ್ನ ಪ್ರಕಾರ ಸಹ ಸುಳ್ಳು ಅನ್ಕೋತೀನಿ. ಅದು ನನ್ನ ಪ್ರಕಾರ ಸುಳ್ಳು. ಈಗ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಡೈಲಿ ಒಂದು ಮೊಟ್ಟೆ ತಿನ್ನಬೇಕು ಅಂತ ಡಾಕ್ಟ್ರೇ ಹೇಳ್ತಾರೆ, ಅದು ಅಲ್ವಾ? ದಿನನಿತ್ಯ ಹಾಲು ಮೊಟ್ಟೆ ಕುಡಿದ್ರೆ ಚೆನ್ನಾಗಿರ್ತದೆ ಅಂತ ಆರೋಗ್ಯ ಅಂತ ಹೇಳ್ತಾರೆ. ಅದರಲ್ಲಿ ಈ ಸುಳ್ಳು ವದಂತಿ ಅಂತ ಯಾಕೆ ದುಬಿಸ್ತಾರೋ ಗೊತ್ತಿಲ್ಲ.
ಯಾಕೆ ಈ ತರ ಬಂತು?
ಅದು ಮಾರೋದ್ರಿಂದ ಅವರು ಮೊಟ್ಟೆ ಕೋಳಿ ಸಾಕೋದ್ರಿಂದ ಎಲ್ಲರಿಗೂ ಎಫೆಕ್ಟ್ ಬೀಳುತ್ತೆ. ಈ ಥರ ಸುದ್ದು ವದಂತಿ ಒಪ್ಪಿಸ್ಬಾರ್ದು, ಸುಳ್ಳು ಒಟ್ಟಿನಲ್ಲಿ ಏನೂ ಇಲ್ಲ. ಚೆನ್ನಾಗಿ ಕಸ್ಟಮರ್ ಯಾರು ಒಂದು ಮಾತು ಹೇಳಿಲ್ಲ, ಚೆನ್ನಾಗಿದ್ದಾರೆ, ಚೆನ್ನಾಗಿ ತಿಂತಾಯಿದ್ದಾರೆ.
ಸೊ ಸದ್ಯಕ್ಕೀಗ ಮೈಸೂರಿನಲ್ಲಿ ರಿಟೇಲ್ ವ್ಯಾಪಾರಸ್ಥರು ಇರ್ಬೋದು ಅಥವಾ ಏನು ಅಂಗಡಿ ಹೋಟೆಲ್ನ ವ್ಯಾಪಾರಸ್ಥರುಗಳಿರ್ಬೋದು, ಅವರ ಮನಸ್ಸಿನ ಮಾತು ಈಗ ಸದ್ಯಕ್ಕೆ ಈ ಒಂದು ಮೊಟ್ಟೆಯ ವಿಚಾರವಾಗಿ ಕ್ಯಾನ್ಸರ್ ಅಂಶಗಳ ವದಂತಿ ಏನಿದೆ, ವದಂತಿ ಸದ್ಯಕ್ಕೆ ಮೈಸೂರಿನಲ್ಲಿ ಯಾವುದೇ ರೀತಿಯಾದಂಥ ಎಫೆಕ್ಟನ್ನು ಮಾಡಿಲ್ಲ, ವ್ಯಾಪಾರ ಎಂದಿನಂತೆ ನಡೀತಾ ಇದೆ. ಅದಲ್ಲದೆ ಕೂಡ ಈ ಥರದ ಸುಳ್ಳು ವದಂತಿಗಳೇನಿದೆ ಇವುಗಳಿಗೆ ಬೇಗ ಸರ್ಕಾರ ಕಡಿವಾಣ ಹಾಕಬೇಕು ಅನ್ನೋದು ಕೂಡ ಅವ್ರ ಮಾತಿಂದ ತಿಳಿದು ಬರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನ್ಕುರುಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.